ಶಲೋಮ್. ಇದನ್ನ ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಜನರಿಗೂ, ದೇವ ಭಕ್ತರಿಗೂ ಸಮಾಧಾನವು, ಸಂತೋಷವೂ, ಕೃಪೆಯುಂಟಾಗಲಿ. ಪ್ರಿಯ ದೇವ ಜನರೇ, ಒಂದು ಸಂಗತಿಯನ್ನ ನಾನು ಹೊರಗಡೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಇಡೀ ದೇವ ಕುಲಕ್ಕೆ ಮತ್ತೆ ಪರಲೋಕ ಸಂಸ್ಥಾನಕ್ಕೆ ಅನೇಕ ಸಂಗತಿಗಳನ್ನ ಯಥಾರ್ಥವಾಗಿ ಕರ್ತನಿಗಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಆದರೆ ಈ ಸಂದರ್ಭದಲ್ಲಿ ಒಂದು ವಿಚಾರವನ್ನ ತಪ್ಪಾಗಿ ಹಬ್ಬಿಸ್ತಾ ಇರುವಂಥದ್ರ ಕುರಿತು ನಾನು ವಿಶ್ಲೇಷಣೆಯನ್ನ ಕೊಡಬೇಕೆಂಬುದಾಗಿ ನಾನು ಬಯಸ್ತೇನೆ. ಜೋಗಿಹಳ್ಳಿ, ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನ ಜೋಗಿಹಳ್ಳಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಒಂದು ಸಭೆ ಇದೆ. ಪಾಸ್ಟರ್ ಕೃಷ್ಣ ಅವರ ಸಭೆ ನಡೆಸ್ತಾ ಇದ್ದಾರೆ. ಅವರವರ ಪತ್ನಿ ಸಭೆ ನಡೆಸ್ತಾ ಇದ್ದಾರೆ. ಹೋದ ವರ್ಷ ಅವರು ಅಲ್ಲಿನ ಲೋಕಲ್ ಜನರ ಜೊತೆ, ಆ ಲೋಕಲ್ ಜನರು ಅವರಿಗೆ ತೊಂದರೆ ಕೊಡ್ತಾ, ಆ ಗ್ರಾಮದ ಜನರು ಅವರ ಚರ್ಚ್ ಹತ್ರ ಹೋಗಿ ಸಮಸ್ಯೆ ಮಾಡುವಾಗ ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಆ ಕಾಂಟ್ಯಾಕ್ಟ್ ಮಾಡುವಾಗ ನಮ್ಮ ಸಂಸ್ಥೆಯ ಲೆಟರ್ನಲ್ಲಿ ಪೊಲೀಸ್ ಸ್ಟೇಷನ್ಗೆ ಅಧಿಕೃತವಾಗಿ ಲೆಟರ್ ಕೊಟ್ಟಿದ್ವಿ. ಅಷ್ಟು ಸುಮಾರು ವರ್ಷ, ಒಂದು ವರ್ಷ ಅವರು ಆರಾಧನೆ ನಡೆಸ್ತಾ ಇದ್ರೆ ಆ ಪ್ರಾಬ್ಲಮ್ ಇರಲಿಲ್ಲ. ಸೊ ಅದಾದ್ಮೇಲೆ ಆ ಗ್ರಾಮದವರು ತಿರುಗಿ DC ಅವರಿಗೆ ಲೆಟರ್ ಕೊಟ್ಟಿದ್ದಾರೆ. ಲೆಟರ್ ಕೊಟ್ಟು ಅದನ್ನ ಅಧಿಕೃತವಾಗಿ ಅವರು ದಾಖಲೆಗಳು ಮಾಡ್ಕೊಂಡ್ಮೇಲೆ ನಡೆಸ್ಕೊಳ್ಳಲಿ ಅಂತ ಹೇಳಿ ಅವರು ಒಂದು ಲೆಟರ್ ಕೊಟ್ಟಿರ್ತಾರೆ. ಆ ಲೆಟರ್ ಕೊಟ್ಟಾಗ DC ಅವರು SPಗೆ ಡೈರೆಕ್ಷನ್ಸ್ ಕೊಟ್ಟಿರ್ತಾರೆ. SP ಅವರು ಕಲ್ಲಂಬೆಳ್ಳ ಪೊಲೀಸ್ ಸ್ಟೇಷನ್ಸ್ಗೆ ಡೈರೆಕ್ಷನ್ ಕೊಟ್ಟಿರ್ತಾರೆ. ಅವಾಗ ಅವ್ರನ್ನ ಕರೆಸಿ ಮಾತಾಡಬೇಕು. ಮತ್ತೆ ಅದರ ಹಿಂದಿನ ದಿನವೂ ಕೂಡ ಇಡೀ ಗ್ರಾಮದವರು ಹೋಗಿ ಪೊಲೀಸ್ನವರು ಅಲ್ಲಿ ಮಾತನಾಡಿ, ಅದನ್ನ ಅಧಿಕೃತವಾಗಿ ದಾಖಲೆಗಳು ಮಾಡ್ಕೊಳ್ಬೇಕೆಂಬುದಾಗಿ ಹೇಳಿ, ಆ ಜಾಗ ಸ್ವಂತ ಹೆಸರಿನಲ್ಲಿರೋದ್ರಿಂದ ಸಂಸ್ಥೆ ಹೆಸರಿಗೆ ಮಾಡಿಕೊಂಡು ಆ ಚರ್ಚ್ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿರ್ತಾರೆ. ಸೊ ಆಗ ನಾನು ಆ ಒಂದು ಸ್ಟೇಷನ್ಗೆ ನಾನು ಹೋಗ್ತೇನೆ, ಕಲ್ಲಂಬೆಲ್ಲ ಸ್ಟೇಷನ್ಗೆ ಹೋಗ್ತೇನೆ. ಅಲ್ಲಿ ಕಾರ್ತಿಕ್ ಅನ್ನುವಂಥ ವ್ಯಕ್ತಿ ಇರ್ತಾನೆ. ನಾನು ಆ ಕಾರ್ತಿಕನ್ನ ಯಾವುದೇ ರೀತಿಯಾಗಿ ಬೈದಿರೋದಿಲ್ಲ. ಆದ್ರೆ ಆತನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅಲ್ಲಿ ಒಂದು ಸ್ವಲ್ಪ ಕ್ಲಾಶ್ ಆಗುತ್ತೆ. ಅದಾದ ಮೇಲೆ ನಾನು ಅವರಿಗೆ ಅರ್ಥ ಮಾಡಿಸ್ತೇನೆ. ಅರ್ಥ ಮಾಡಿಸಿದ್ದಾದ್ಮೇಲೆ ಅವರು ಒಂದು ಲೆಟರ್ನ ಕೊಡ್ತಾರೆ. ಪೊಲೀಸ್ ಸ್ಟೇಷನ್ ಇಂದ ಒಂದು ಲೆಟರ್ ಕೊಡ್ತಾರೆ. ನೋಡಿ, ಅಧಿಕೃತವಾದ ದಾಖಲೆ ಏನಾದರೂ ನಿಮ್ಮ ಹತ್ರ ಇದ್ರೆ ತೆಗೆದುಕೊಂಡು ಬನ್ನಿ, ನೀವು ಆಮೇಲೆ ಜನರನ್ನ ಕರೆಸಿ ಏನೋ ಆರಾಧನೆಯನ್ನ ನಡೆಸ್ಕೊಳ್ಬಹುದು. ಆದ್ರೆ ನೀವು ಆರಾಧನೆಯನ್ನ ಏನು ಸ್ಟಾಪ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಅಲ್ಲಿ ಆರಾಧನೆ ಮಾಡಬಹುದು, ಆದ್ರೆ ಹೊರಗಡೆಯಿಂದ ಜನ ಯಾರು ಬರಬಾರ್ದು. ನೀವು ನಿಮ್ಗೆ ಹಿತೈಷಿಗಳು, ಸಂಬಂಧಿಕರು ನೀವು ಕೂಡ್ಕೊಂಡು ಪ್ರೇಯರ್ ಮಾಡ್ಬೋದು ಅಂತ ಏನ್ ಮಾಡಿದ್ದಾರೆ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಆದ್ರೆ ಈಗ ಏನಂತಂದ್ರೆ, ಕೆಲವರು ಇದನ್ನೇ ಬಂಡವಾಳ ಮಾಡಿಕೊಂಡು ಸುಳ್ಳು ಸುಳ್ಳು ವೇಷ ಹಾಕೊಂಡು ಬದುಕ್ತಾ ಇರುವಂತ ಕಳ್ಳರು ಕಳ್ಳವೇಷ ಹಾಕಿಕೊಂಡು ಮೋಸತನದಲ್ಲಿ ಬದುಕ್ತಾ ಇರುವಂತವರು ಇದನ್ನೇನ್ ಮಾಡ್ತಾರೆ ಅಂದ್ರೆ, ಪಾಸ್ಟರ್ ಜಾನ್ ಶಮೈನ್ ಬಂದಿದ್ರಿಂದ ಅಲ್ಲಿ ಚರ್ಚ್ ಕ್ಲೋಸ್ ಆಗೋಯ್ತು, ಪಾಸ್ಟರ್ ಜಾನ್ ಶಮೈನ್ ಇಂದ ಚರ್ಚ್ ಕ್ಲೋಸ್ ಆಗೋಯ್ತು ಅಂತ ಹಬ್ಬಿಸ್ತಾ ಇದ್ದಾರೆ. ಅವಿವೇಕತನದ ಜೀವಿತದಲ್ಲಿ ಜೀವಿಸ್ತಾ ಇರುವಂತವರು ನೀವು. ಈಗ ಪಾಸ್ಟರ್ ಜಾನ್ ಶಮೈನ್ ಅವರು ಕೈಯಿಟ್ಟ ಯಾವ ಕೆಲಸವೂ ಇದುವರೆಗೂ ಫೇಲ್ಯೂರ್ ಆಗಲಿಲ್ಲ. ಪಾಸ್ಟರ್ ಜಾನ್ ಶಮೈನ್ ಯಾವುದನ್ನೇ ಆದ್ರೂ ಕೈಗೆತ್ಕೊಂಡ್ರೆ ಅದನ್ನ ಮಾಡಿ ಮುಗಿಸುವವರೆಗೂ ಅದನ್ನ ಆ ತಾರ್ಕಕ್ಕೆ ತೆಗೆದುಕೊಂಡು ಹೋಗಿ ಕಾನೂನುಬದ್ಧವಾಗಿ ಅವರಿಗೆ ಏನ್ ನ್ಯಾಯ ಕೊಡಬೇಕು, ಆ ಕಾನೂನುಬದ್ಧವಾಗಿ ಎಲ್ಲಿ ಯಾವ ರೀತಿ ಮಾತನಾಡಬೇಕು, ಅಧಿಕಾರಿಗಳ ಜೊತೆ ಹೇಗೆ ಮಾತನಾಡಬೇಕು, ಮತ್ತೆ ಅದನ್ನ ಯಾವ ರೀತಿ ಕಾರ್ಯರೂಪಕ್ಕೆ ತರಬೇಕು ಅನ್ನುವಂಥದ್ದನ್ನ ಬಹಳ ಅಚ್ಚುಕಟ್ಟಾಗಿ ಅರ್ಥ ಮಾಡಿಕೊಂಡಿರುವಂತವ್ರು. ಪಾಸ್ಟರ್ ಜಾನ್ ಶಮೈನ್ಗೆ ಕೈಗೆತ್ತಿಕೊಂಡಂತ ಯಾವುದೇ ಕೇಸ್ ಇದುವರೆಗೂ ಫೇಲ್ ಆಗ್ಲಿಲ್ಲ. ಯಾಕೆಂದ್ರೆ ನಾನು ನಂಬಿರುವಂತ ದೇವರು, ನಾನು ನಂಬಿರುವಂತ ಸತ್ಯವೇದ, ನಾನು ನಂಬಿರುವಂತ ಸಂವಿಧಾನ, ನಾನು ನಂಬಿಕೆ ಇಟ್ಟಿರುವಂತ ನನ್ನ ದೇಶದ ಕಾನೂನು, ಇದು ಯಾವತ್ತೂ ನನಗೆ ಸೋಲನ್ನ ಕೊಡ್ಲಿಲ್ಲ. ಸತ್ಯಮೇವ ಜಯತೆ ಅನ್ನುವಂಥದ್ರ ಮೇಲೆ ನಾನು ಗಮನ ಹರಿಸುವವನು. ನಾನು ಯಾವುದೇ ಒಂದು ಕೆಲಸವನ್ನ ಕೈಗೆತ್ತಿಕೊಂಡ್ರೆ ಅದನ್ನ ಪೂರ್ವಪೂರ್ವವಾಗಿ ಬಹಳ ವಿಮರ್ಶೆ ಮಾಡಿ, ಬಹಳಷ್ಟು ಯೋಚಿಸಿ, ಬಹಳಷ್ಟು ಅದನ್ನ ಇನ್ವೆಸ್ಟಿಗೇಷನ್ ಮಾಡಿ, ಓಕೆ, ಇದು ಯಾವ ರೀತಿ ಹೋಗ್ತಾ ಇದೆ, ಇದಕ್ಕೆ ಹಿಂದೆ ಏನ್ ಸಮಸ್ಯೆ, ಇದಕ್ಕೆ ಯಾವ ರೀತಿ ಉತ್ತರ ಕಂಡುಕೊಳ್ಬೋದು ಅಂತ ಅನೇಕ ಅಧಿಕಾರಿಗಳ ಒಂದು ಆಲೋಚನೆಗಳು ಮಾತ್ರವಲ್ಲದ ಆಯಾ ಡಿಪಾರ್ಟ್ಮೆಂಟ್ ನಲ್ಲಿ ಅಲ್ಲಿಗೆ ನಾನು ಕಾಲ್ ಮಾಡಿ ಅವರಿಂದ ವಿಷಯ ತಿಳ್ಕೊಂಡು ಆಮೇಲೆ ಕಾರ್ಯರೂಪಕ್ಕೆ ಬರ್ತೇನೆ. ಫೋನ್ಗಳ ಮೂಲಕ ಯಾರಿಗೋ ಫೋನ್ ಮಾಡಿ, ಯಾವುದೋ ಅಧಿಕಾರಿಗಳಿಗೆ ಫೋನ್ ಮಾಡಿ, ಅಥವಾ ಇಲ್ಲ ಸ್ಪಾಟ್ಗೆ ಹೋಗ್ತೇನೆ, ಸ್ಪಾಟ್ನಲ್ಲಿದ್ದು ಕೆಲಸ ಮಾಡ್ತೇನೆ, ಸ್ಪಾಟ್ನಲ್ಲಿದ್ದು ಕೆಲಸ ಮಾಡ್ಬಿಟ್ಟು ಬರ್ತೇನೆ. ಉದಾಹರಣೆಗೆ ಚಿತ್ರದುರ್ಗದಲ್ಲಿ ಪಾಸ್ಟರ್ ಪಾಲ್ ಪ್ರವೀಣ್ ಅನ್ನುವಂಥವರ ಮಗ ಅರೆಸ್ಟ್ ಆಗ್ತಾರೆ. ಆಗ ಅಲ್ಲಿನ ದಾವಣಗೆರೆ IGP ಅವರಿಗೆ ಕಾಂಟ್ಯಾಕ್ಟ್ ಮಾಡಿ, SP ಅವರಿಗೆ ಕಾಂಟ್ಯಾಕ್ಟ್ ಮಾಡಿ, ಅಲ್ಲಿನ ಎಕ್ಸಾಮ್ ಬರೆಸಲಿಕ್ಕೆ ಆ ಪಾಸ್ಟರ್ ಅವರ ಮಗನಿಗೆ ಎಕ್ಸಾಮ್ ಬರೀ ನೆಕ್ಸ್ಟ್ ದಿನ ಎಕ್ಸಾಮ್ ಇತ್ತು. ಆಗ IGP ಅವರಿಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಿ IGDG ಅವರಿಗೆ ಇಮೇಲ್ ಕಳಿಸಿ, ಆ ಹುಡುಗ ಎಕ್ಸಾಮ್ ಬರೆಯುವಂಗೆ ಮಾಡಿ, ಅದಕ್ಕೆ ಏನೇನು ಕಾನೂನಿನ ರೀತಿಯಲ್ಲಿ ಸಹಾಯ ಮಾಡಬೇಕು ಕಾನೂನು ರೀತಿಯಲ್ಲಿ ಸಹಾಯ ಮಾಡಿದ್ದೇವೆ. ಅವರು ಯಾರಿಂದಲೂ ಇದುವರೆಗೂ 1 ರೂಪಾಯಿಯನ್ನು ತೆಗೆದುಕೊಂಡಿಲ್ಲ ನಾನು. ಇದು ಪಾಸ್ಟರ್ ಜಾನ್ ಶಮೈನ್ ಅಂತಂದ್ರೆ. ಯಾರೋ ಸುಳ್ಳುಗಳು ಹೇಳ್ಕೊಂಡು, ಯಾವುದೋ ಸಂಸ್ಥೆಗಳಿಗೆ ಸುಳ್ಳು ರಿಪೋರ್ಟ್ ಮಾಡಿಕೊಂಡು, ಪೆಟ್ರೋಲ್ 5,000 ಬಿಲ್ಲನ್ನ ಎರಡೆರಡು ಬಿಲ್ಗಳನ್ನ ತೆಗೆದುಕೊಂಡು, ಸುಳ್ಳು ಸುಳ್ಳು ಬಿಲ್ಗಳನ್ನ ಅಟ್ಯಾಚ್ ಮಾಡಿ, ಸುಳ್ಳು ಸುಳ್ಳು ರಿಪೋರ್ಟ್ಗಳನ್ನ ಮಾಡಿ, ಆ ಪಾಸ್ಟ್ಗೆ ಪರ್ಸಿಕ್ಯೂಷನ್ ಆಯ್ತು, ಇಲ್ಲಿ ಇವ್ರಿಗಾಯ್ತು ಅಂತೇಳಿ ದೊಡ್ಡದಾಗಿ ಲಿಸ್ಟ್ಗಳನ್ನ ಮಾಡಿ, ದೊಡ್ಡದಾಗಿ ರಿಪೋರ್ಟ್ಗಳನ್ನ ಮಾಡಿ, ಹಣದ ಹಿಂದೆ ಬಿದ್ದಿರುವಂತ ದೇವ್ರ ಸೇವಕ ನಾನಲ್ಲ. ದೇವರು ನನಗೆ ಆದಂತ ಸಭೆಯನ್ನು ಕೊಟ್ಟಿದ್ದಾನೆ, ಸಭೆಯನ್ನು ಪ್ರಾರಂಭಿಸ್ತಾ ಇದ್ದಾನೆ. ನನ್ನದೇ ಆದಂತ ದೇವರು ಸೇವೆಗಳು ಕೊಟ್ಟಿದ್ದಾನೆ, ಅನೇಕ ಬ್ರಾಂಚ್ ಚರ್ಚ್ಗಳಿದೆ. ಕರ್ತನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ದೇವರಿಗೆ ಭಯಪಟ್ಟು ನಡೀತಾ ಇರೋದ್ರಿಂದ ಕ್ರಿಸ್ತನ ಶರೀರವನ್ನ ಪ್ರೀತಿಸ್ತಾ ಇದ್ದಾನೆ. ಸೊ ಹೀಗಾಗಿ ಕೇಳ್ತಾ ಹೋಗ್ತಾ ಇದ್ರೆ ಅನೇಕ ಕೇಸ್ಗಳಿದೆ. ನಾನು ಕೈಯಿಟ್ಟ ಯಾವ ಕೆಲಸವನ್ನು ಕೂಡ ಅರ್ಧಕ್ಕೆ ನಿಲ್ಸಲ್ಲ. ನಾನು ಕೈಗೆತ್ತಿಕೊಂಡಂತ ಯಾವುದೇ ಕೆಲಸವನ್ನ ಹಣದಾಶೆಗೋಸ್ಕರ ತೆಗೆದುಕೊಂಡು ಕಾಂಪ್ರಮೈಸ್ ಆಗಿ ಅರ್ಧಕ್ಕೆ ನಿಲ್ಸಲ್ಲ, ಪಬ್ಲಿಸಿಟಿಗೋಸ್ಕರ ಮಾಡಲ್ಲ. ನಾನು ಮಾಡುವಂಥದ್ದು ದೇವರು ನನಗೆ ಪ್ರತಿಫಲ ಕೊಡ್ತಾನೆ, ಪರಲೋಕದಲ್ಲಿ ನನಗೆ ಪ್ರತಿಫಲ ಸಿಗುತ್ತೆ, ಪರಲೋಕದಲ್ಲಿ ಶ್ರೇಷ್ಠ ವರದಾನಗಳು ಸಿಗುತ್ತೆ ಅಂತ ಕೆಲಸ ಮಾಡ್ತಾ ಇದ್ದೇನೆ. ಸೊ ಆದುದರಿಂದ ಆ ಕಲ್ಲಂಬೆಳ್ಳ ಪೊಲೀಸ್ ಸ್ಟೇಷನ್ ಅಲ್ಲಿ ನಾನು ಅಲ್ಲಿ ಕಾರ್ತಿಕ್ ಅನ್ನುವಂತ SP constable ಹತ್ರ ನಾನು ಮಾತನಾಡ್ತಿರುವಾಗ ನಾನು ಕೇಳಿದೆ, ಈಗ ತಾನೇ ನಾನು ಫೋನ್ ಮಾಡಿ ಕೇಳಿದೆ. ಅವರು ಹೇಳಿದ್ರು, ಇಲ್ಲ ಸರ್, ಆ ರೀತಿಯಾಗಿ ಪರ್ಸನಲ್ ಆಗಿ ಏನು ಇಲ್ಲ, ನಾವು ಅವ್ರಿಗೆ ಹೇಳಿದ್ದೇವೆ, ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳ್ಳಿ, ನೀವು ನಡೆಸ್ಕೊಳ್ಳಿ ಅಂತ ಇನ್ಸ್ಪೆಕ್ಟರ್ ಕೂಡ ಹೇಳಿದ್ದಾರೆ ಅಂತ. ಸೊ ಹಾಗಾಗಿ ಸುಳ್ಳು ಸುಳ್ಳುಗಳನ್ನು ತುಂಬಾ ಕಡೆ ಹಬ್ಬಿಸ್ತಾ ಇದ್ದೀರಿ. ಸುಳ್ಳು ಹಬ್ಬಿಸಿದ್ರೆ ನೀವು ಹಬ್ಬಿಸ್ತೀರಿ. ಒಂದು ಸನ್ನಿವೇಶ ಹೇಳ್ತೀನಿ ಕೇಳಿ, ನಾನು ಎಲ್ರಿಗೂ ಹೇಳ್ತೀನಿ. ಉದಾಹರಣೆಗೆ ಒಬ್ಬ ಕುಡುಕ ಯಾವುದೇ ಮನೆಗೆ ಹೋದ್ರು ಕೂಡ ಆ ಮನೆಯಲ್ಲಿ ಯಾರಾದ್ರೂ ಕೋಕ್ ಕುಡಿತಾ ಇದ್ರೆ ಅವನ ಕಣ್ಣು ಕಾಣಿಸೋದು ಅವ್ರು ಕುಡಿತಾ ಇದ್ದಾರೆ ಅಂತ. ಯಾಕೆ? ಇವನೊಬ್ಬ ದೊಡ್ಡ ಕುಡುಕ. ಅದಕ್ಕೆ ಆ ಕುಡಿದೇ ಇರುವಂತವ್ರು ಕೋಕ್ ಕುಡಿಯುವಾಗ ಅವನ ಗಮನಕ್ಕೆ ಬರುವಂತದ್ದು ಅವನು ಕುಡಿತಾ ಇದ್ದಾನೆ ಅಂತ. ಅದೇ ರೀತಿ ವ್ಯಭಿಚಾರದ ಆಲೋಚನೆ ಇರುವನು ಯಾವುದೋ ಒಬ್ಬ ವ್ಯಕ್ತಿ, ಉತ್ತಮ ಬಾಂಧವ್ಯ ಹೊಂದಿರುವಂತ ವ್ಯಕ್ತಿ ಒಳ್ಳೆ ಆಲೋಚನೆಯೊಂದಿಗೆ ಇನ್ನೊಬ್ಬ ಸ್ತ್ರೀಯೊಂದಿಗೆ ಸ್ನೇಹದಿಂದ ಮಾತನಾಡುವಾಗ ಅವನು ವ್ಯಭಿಚಾರದ ದೃಷ್ಟಿಯಲ್ಲೇ ನೋಡ್ತಾನೆ. ಕಾಮಾಲೆ ಕಣ್ಣಿಗೆ ಕಾಣಿಸುವುದೆಲ್ಲ ಹಳದಿ. ದುಡ್ಡು ಒಡೆಯವನು, ಮೋಸ ಮಾಡೋವನು, ದುಡ್ಡು ಹೊಡ್ಕೊಂಡು ಎಲ್ಲ ಜಬರ್ದಸ್ತಾಗಿ ಬದುಕ್ತಾ ಇರೋವನು, ಅವನಿಗೆ ಕಣ್ಣು ಕಾಣಿಸೋರೆಲ್ಲರೂ ಕೂಡ, ಓ, ಇವರು ದುಡ್ಡು ಹೊಡಿತಾ ಇದ್ದಾರೆ, ಯಾಕೆ ಇವನು ದುಡ್ಡು ಹೊಡಿತಾ ಇರ್ತಾನೆ, ಇವನು ನಯವಂಚಕ ಇವನು. ಅದಕ್ಕೆ ಆ ನಯವಂಚಕನಿಗೆ ಕಾಣಿಸೋದೆಲ್ಲ ನಯವಂಚಕತನವೇ, ಮೋಸಗಾರನಿಗೆ ಕಾಣಿಸೋದೆಲ್ಲ ಮೋಸತನವೇ. ಕಳ್ಳರಿಗೆ ಕಣ್ಮುಂದೆ ಇರೋರೆಲ್ಲರೂ ಕಳ್ಳರ ತರನೇ ಕಾಣಿಸ್ತಾರೆ. ಮೋಸಗಾರರಿಗೆ ತಮ್ಮ ಕಣ್ಣು ಮುಂದೆ ಇರೋರೆಲ್ಲರೂ ಮೋಸಗಾರ ತರನೇ ಕಾಣಿಸ್ತಾರೆ. ವ್ಯಭಿಚಾರಗಳಿಗೆ ತಮ್ಮ ಕಣ್ಣು ಮುಂದೆ ಇರೋರೆಲ್ಲರೂ ವ್ಯಭಿಚಾರಗಳಂಗೆ ಕಾಣಿಸ್ತಾರೆ. ಕುಡುಕನಿಗೆ ತಮ್ಮ ಕಣ್ಣು ಮುಂದೆ ಇರೋರೆಲ್ಲರೂ ಕೂಡ ಕಣ್ಣು ಕೆಂಪಾಗಿದ್ರು ಕೂಡ, ಓ, ಅವನು ಕುಡುಕನ್ ತರನೇ ಕಾಣಿಸ್ತಾನೆ. ಯಾಕೆ? ಈ ವ್ಯಕ್ತಿ ಯಾವನು ಯೋಚಿಸ್ತಾನಲ್ಲ, ಆ ವ್ಯಕ್ತಿ ಅದೇ ಸ್ಥಿತಿಯುಳ್ಳವನಾಗಿರ್ತಾನೆ. ಹಾಗಾಗಿ ನಾವು ಮಾಡೋ ಕೆಲಸವನ್ನ, ನಾವು ಎಲ್ಲಾ ಕೆಲಸಗಳನ್ನ ಕೈಗೆತ್ಕೊಳ್ಳೋದಿಲ್ಲ. ಯಾವ್ದಾದ್ರೂ ಕೆಲಸ ಕೈಗೆತ್ಕೊಂಡ್ರೆ ಅದು ಜಯ ಸಿಗಬೇಕು, ಅದು ಒಂದು ಒಳ್ಳೆ ರೀತಿಯಲ್ಲಿ ನಡಿಬೇಕು. ಇದು ಪಾಸ್ಟರ್ ಜಾನ್ ಶಮೈನ್ ಮಾಡುವಂತ ಕಾರ್ಯ. ಹಾಗಾಗಿ ಸುಳ್ಳು ಹಬ್ಬಿಸ್ತಾ ಇದೆಯಾ, ಇನ್ನೂ ಹಬ್ಸು, ವೆರಿ ಗುಡ್. ಸುಳ್ಳು ಹಬ್ಬಿಸ್ತಿ, ಸುಳ್ಳು ಹಬ್ಬಿಸಿ, 1000 ಸರಿ ಸುಳ್ಳು ಹಬ್ಬಿಸಿದ್ರು ಸುಳ್ಳು ಸುಳ್ಳೇನೆ, ಸತ್ಯ ಸತ್ಯನೇ. PASTOR JOHN ಏನ್ ಸೊಸೈಟಿಯಲ್ಲಿ ಮಾಡ್ತಾ ಇದ್ದಾರೆ, ಯಾರಿಗೇನ್ ಮಾಡ್ತಾ ಇದ್ದಾರೆ, ಏನ್ ನಡೀತಾ ಇದೆ, ಯಾವ ರೀತಿ ಫಲದಾಯಕವಾದ ಸೇವೆಯನ್ನು ಮಾಡ್ತಾ ಇದ್ದೀವಿ, ಹೇಗೆ ಫಲದಾಯಕವಾದಂತ ಸೇವೆಯನ್ನು ಜನರಿಗೆ ನೀಡ್ತಾ ಇದೀವಿ ಅನ್ನೋದು ದೇವ್ರಿಗೆ ಗೊತ್ತು, ನಾವು ಸಹಾಯ ಮಾಡುವಂತ ಜನರಿಗೆ ಗೊತ್ತು. ಹಾಗಾಗಿ ದಯವಿಟ್ಟು ಯಾವುದೇ ವಿಚಾರವನ್ನ ವಿಮರ್ಶೆ ಮಾಡದೆ ಹಬ್ಬಿಸಬೇಡಿ. ವಿಮರ್ಶೆ ಮಾಡಿ ತಿಳ್ಕೊಂಡು ಅದು ಸತ್ಯ ಅಂತ ಗೊತ್ತಾದ್ಮೇಲೆ ಅದ್ರ ಬಗ್ಗೆ ಮಾತನಾಡಿ. ಆದ್ರಿಂದ ನೆಕ್ಸ್ಟು ಸ್ವಲ್ಪ ಯೋಚನೆ ಮಾಡಿ, ತಿಳುವಳಿಕೆ ಮಾಡಿ, ತೆಗೆದುಕೊಂಡು ಮಾತನಾಡಿ. ಅವಿವೇಕಿಗಳ ಹಾಗೆ, ಅಯೋಗ್ಯರ ಹಾಗೆ, ಆ ದಡ್ಡತನದಲ್ಲಿ ಮಾತನಾಡ್ಲಿಕ್ಕೆ ಹೋಗ್ಬೇಡಿ. ಅದಕ್ಕೆ ಇವತ್ತು ಕ್ರೈಸ್ತತ್ವದಲ್ಲಿ ನಾವು ನಮ್ಮನ್ನ ಜನರು ತುಚ್ಛೀಕರಿಸ್ತಾ ಇದ್ರೆ ಕಾರಣ ನಮ್ಮ ಅವಿವೇಕತನಗಳು, ನಮ್ಮ ಅಯೋಗ್ಯತನಗಳು, ನಾವು ನಡ್ಕೊಳ್ಳುವಂತ ವಿಧಾನಗಳು. ಯಾರಿಗೂ ಗೊತ್ತಿಲ್ಲದಂಗೆ ಯಾವ ಬೇರೆ ಕಡೆ ಹೋಗಿ ಸೇವಕರುಗಳನ್ನ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಬೈಯುವಂಥದ್ದು, ಕೆಟ್ಟ ಕೆಟ್ಟ ಭಾಷೆಯಲ್ಲಿ ನಿಂದಿಸುವಂಥದ್ದು, ರೌಡಿಗಳ ತರ ಆಡುವಂಥದ್ದು. ಕೊನೆಗೆ ಪಾಸ್ಟರ್ ಜಾನ್ ಶಮೈನ್ ಖಂಡಿಸಿದಾಗ ನಮ್ಮೇಲಿನ ಅಪರಾಧಗಳನ್ನ ಹಾಕ್ಬಿಡ್ತಾರೆ. ನಾನು ಖಂಡಿಸ್ತೀನಿ, ನಾನು ನನ್ನ ಕಣ್ಣಿಗೆ ಬಂದಾಗ, ನನ್ನ ಗಮನಕ್ಕೆ ಬಂದಾಗ ಗದರಿಸ್ತೀನಿ, ಖಂಡಿಸ್ತೀನಿ. ಸೊ ಹಾಗಾಗಿ ಪೂರ್ಣ ವಿವೇಚನೆಯಿಂದ ದಯವಿಟ್ಟು ತೆಗೆದುಕೊಳ್ಳಿ. ಯಾವ ವ್ಯಕ್ತಿ, ಒಬ್ಬ ವ್ಯಕ್ತಿ ಮೇಲೆ ಇಲ್ಲ ಸಲ್ಲದನ್ನ ಮಾತನಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಇದ್ರ ಬಗ್ಗೆ ನಾನು ಯಾರಿಗೂ ರೆಸ್ಪಾನ್ಸ್ ಮಾಡೋದಿಲ್ಲ, ಯಾರಿಗೂ ಯೋಚನೆನೂ ಮಾಡೋದಿಲ್ಲ. ಆದರೆ ಸತ್ಯವನ್ನ ಜನರಿಗೆ ತಿಳಿಸ್ತೇನೆ, ಸತ್ಯ ಜನರಿಗೆ ಗೊತ್ತಾಗಬೇಕು. ಸೊ ಹಾಗಾಗಿ ಆ ಜೋಗಿಹಳ್ಳಿ, ಸಿರಾ ತಾಲೂಕಿನ ತುಮಕೂರು ಜಿಲ್ಲೆಯ ಜೋಗಿಹಳ್ಳಿಯಲ್ಲಿರುವಂಥ ಚರ್ಚ್ ಪಾಸ್ಟರ್ ಕೃಷ್ಣ ಅವರದ್ದು ಆಗಿರುವಂಥದ್ದು ಇದು. ನಾನು ಅವ್ರನ್ನ ಪೊಲೀಸವ್ರ ಜೊತೆ ವ್ಯವಹಾರ ಮಾಡಿದ್ದಾಗ್ಲಿ, ಪೊಲೀಸವ್ರ ಜೊತೆ ನಡ್ಕೊಂಡಂತ ವಿಧಾನದಿಂದ ಆಗ್ಲಿ ಅಲ್ಲ. ನಾವು ಅಲ್ಲಿ ಯಾವ ಆ ಕಾರಣದಿಂದಲ್ಲ. ಅಲ್ಲಿ ಚರ್ಚ್ ಇವತ್ತು ಸ್ಟಾಪ್ ಆಗಿರುವಂತದ್ದು. ಸ್ಟಾಪ್ ಅಂತಂದ್ರೆ ಪೊಲೀಸ್ನವರು ನೀವು ನಿಮ್ಮ ಕುಟುಂಬದವರು ನಿಮ್ಮ ಸಂಬಂಧಿಕರು ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತಾನೆ ಹೇಳಿದ್ದಾರೆ. ಇವರು ಭಯ ಪಟ್ಕೊಂಡು, ಇವರು ಎದುರ್ಕೊಂಡು ಪ್ರಾರ್ಥನೆ ನಡೆಸದೆ ಹೋದ್ರೆ ನಾವು ಏನ್ ಮಾಡ್ಲಿಕ್ಕಾಗುತ್ತೆ? ಹಾಗಾಗಿ ದಯವಿಟ್ಟು ಯಾವುದನ್ನು ಸುಳ್ಳುಗಳನ್ನ ಹಬ್ಬಿಸಕ್ ಹೋಗ್ಬೇಡಿ. ಸತ್ಯವಂತರಾಗಿ ಜೀವಿಸ್ರಿ, ಸತ್ಯವನ್ನ ಅನುಸರಿಸಿ ಜೀವಿಸ್ರಿ. ಯಾವುದು ಸತ್ಯವೋ, ಯಾವುದು ಮಾನ್ಯವೋ, ಯಾವುದು ಗೌರವಕ್ಕೆ ಯುಕ್ತವೋ ಅದನ್ನ ಅನುಸರಿಸಿ ನಡೀರಿ. ಆ ಕ್ರೈಸ್ತತ್ವಕ್ಕೊಂದು ಬೆಲೆ ಇರ್ತದೆ. ಇಲ್ಲದೆ ಹೋದ್ರೆ ನಿಮ್ಮಿಂದ ದೇವರ ನಾಮ ದೂಷಣೆಗೊಳಗಾಗುತ್ತೆ. ಎಚ್ಚರಿಕೆ ಇರಲಿ. ಏನ್ ಮಾಡ್ಲಿಕ್ಕಾಗಲ್ಲ. ನಿಮ್ಮ ಕಣ್ಣು ಕಾಮಾಲೆ ಕಣ್ಣು. ನೀನ್ ಕಳ್ಳನಾಗಿರ್ತೀಯ, ಅದಕ್ಕೆ ನಾನು ಕಳ್ಳನಂಗೆ ಕಾಣಿಸ್ತಾ ಇದ್ದೀನಿ. ನೀನ್ ದರೋಡೆಕೋರನಾಗಿ ಯೋಚನೆ ಮಾಡ್ತಾ ಇದ್ದೀಯಾ, ಅದಕ್ಕೆ ನಾನು ನಿನ್ ಕಣ್ಣಿಗೆ ದರೋಡೆಕೋರನಾಗಿ ಕಾಣಿಸ್ತಾ ಇದ್ದೀನಿ. ನೀನು ದುಡ್ಡೊಡೆಯೋನಾಗಿದ್ದೀಯಾ, ಅದಕ್ಕೆ ನಾನು ನಿನ್ ಕಣ್ಣಿಗೆ ದುಡ್ಡೊಡೆಯೋನ್ ತರ ಕಾಣಿಸ್ತಾ ಇದ್ದೀನಿ. ಅಯೋಗ್ಯ ಅವಿವೇಕತನದ ಪರಮಾವಧಿ ಇದು. ನನ್ನ ತ್ಯಾಗ ದೇವ್ರಿಗೆ ಗೊತ್ತು. ನನ್ನ ಹಣವನ್ನೆಲ್ಲ ಯಾರಿಗೆ ಖರ್ಚು ಮಾಡ್ತಾ ಇದ್ದೇನೆ? ಬಡತನದಲ್ಲಿರುವಂತ ಅನಾಥರಿಗೆ, ವಿದ್ಯೆ ಇಲ್ಲದೆ ಇರುವಂತವರಿಗೆ, ಎಜುಕೇಶನ್ ಇಲ್ಲದೆ ಇರುವಂತವರಿಗೆ, ಊಟ ಇಲ್ಲದೆ ಇರುವಂತವರಿಗೆ ಹಂಚುತ್ತಾ ಇದ್ದೇನೆ ನಾನು. ಬೈಬಲ್ನಲ್ಲಿ ಬರ್ದಿದೆ, ನಿನ್ನ ಆಹಾರವನ್ನ ನೀರಿನ ಮೇಲೆ ಚೆಲ್ಲು. ಒಂದಿಷ್ಟು ಕೂಡಿಟ್ಕೊಂಡಿಲ್ಲ. ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಓಪನ್ ಆಗಿ ಜನರ ಮುಂದೆ ಇಡ್ತೀನಿ ನಾನು. ನನ್ನ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಇರೋದಿಲ್ಲ, ಅಷ್ಟು ಮಟ್ಟಿಗೆ ಜನರಿಗೆ ಹಂಚ್ಬಿಡ್ತೀನಿ, ಖರ್ಚು ಮಾಡ್ಬಿಡ್ತೀನಿ ನಾನು.
ಇದುವರೆಗೂ ಯಾವ ಆಸ್ತಿಯನ್ನು ಮಾಡಿಕೊಂಡಿಲ್ಲ. ಯಾವ ಯಾವ ಆಸ್ತಿಯೂ ನನ್ನ ಹೆಸರಲ್ಲಿಲ್ಲ, ನನ್ನ ಸಂಸ್ಥೆ ಹೆಸರಲ್ಲೂ ಇಲ್ಲ. ಎಲ್ಲ ಹಣವನ್ನ ದೇವರ ರಾಜ್ಯಕ್ಕಾಗಿ ಬಿತ್ತಾ ಇದ್ದೇನೆ. ಕೋಟೆ ಕೊತ್ತಲುಗಳನ್ನು ಕಟ್ಕೊಳ್ತಾ ಇಲ್ಲ. ಸುಳ್ಳು ಸುಳ್ಳುಗಳು ರಿಪೋರ್ಟ್ಗಳು ಮಾಡಿ, ಬೇಲ್ಗಳಿಗೆ ರಿಪೋರ್ಟ್ಗಳು ಮಾಡಿ, ಬೇರೆ ಬೇರೆ ಕಡೆಯಿಂದ ಹಣ ತಂದುಕೊಂಡು ದೊಡ್ಡ ದೊಡ್ಡ ಲಾಡ್ಜ್ಗಳನ್ನ, ದೊಡ್ಡ ದೊಡ್ಡ ಎಸ್ಟೇಟ್ಗಳನ್ನ ಮಾಡ್ತಾ ಇಲ್ಲ. ದೇವರ ಹೆಸರು ಹೇಳ್ಕೊಂಡು, ದೇವರ ಸೇವೆಗಳನ್ನ ಹೆಸರು ಹೇಳ್ಕೊಂಡು, ದೇವರ ರಾಜ್ಯದ ಹೆಸರು ಹೇಳ್ಕೊಂಡು ಬಂಡವಾಳ ಬಾಳ್ತಾ ಇರುವಂತ ಜನರು. ಸೊ ಎಚ್ಚರಿಕೆ ಇರಲಿ. ನಾನು ಯಾವುದೇ ಕೆಲಸವನ್ನ ಕೈಗೆತ್ಕೊಂಡ್ರೆ ಆ ಕೆಲಸವನ್ನ ಪೂರ್ಣ ಮಾಡ್ತೀನಿ, ನಾನು ಪೂರ್ಣಗೊಳಿಸ್ತೀನಿ ನಾನು ಅದನ್ನ. ಅದು ಪಾಸ್ಟರ್ ಜಾನ್ ಶಮೈನ್ ಅಂತಂದ್ರೆ. ನಿಮ್ಮ ಹಾಗೆ ಸುಳ್ಳು ಸುಳ್ಳುಗಳನ್ನ ಹಬ್ಬಿಸ್ಕೊಂಡು, ಅಲ್ಲಿ ಇಲ್ಲಿ ಕುತ್ಕೊಂಡು ಸುಳ್ಳು ಸುಳ್ಳುಗಳು ಮಾತನಾಡಿಕೊಂಡು ನಾನು ಎಲ್ಲಾದ್ರೂ ಎಲ್ಲೂ ಕಾಣಿಸ್ಕೊಳ್ಳೋದಿಲ್ಲ. ದೇವರ ಸನ್ನಿಧಾನ, ದೇವರ ಸನ್ನಿಧಾನ ಬಿಟ್ಟರೆ ನನ್ನ ಕೊಡಲ್ಪಟ್ಟಂತ ಸೇವೆ, ನನ್ನ ಕುಟುಂಬ, ನನ್ನ ಜೀವಿತ, ನನ್ನ ಮನೆ. ಹರಟೆ ಹೊಡೆಯೋದಕ್ಕೂ ಬರೋದಿಲ್ಲ ನಾನು. ಸೊ ಹಾಗಾಗಿ ಎಚ್ಚರಿಕೆಯಿಂದಿರಲಿ. ಯಾವುದನ್ನಾದ್ರೂ ಹಬ್ಸೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ದೇವರು ಎಲ್ಲರನ್ನೂ ಆಶೀರ್ವಾದ ಮಾಡಲಿ. ಆಮೇನ್.